ಕತೆ: ಆಮೆಗಳ ಜೀವ ಉಳಿಸಿದ ಉಪಾಯ. ಕೆರೆಯೊಂದರಲ್ಲಿ ಎರಡು ಆಮೆಗಳು ವಾಸವಾಗಿದ್ದವು. ಅವು ಅನ್ಯೋನ್ಯತೆಯಿಂದ ಜೀವನ ಸಾಗಿಸುತ್ತಿದ್ದವು. ಹೀಗೆ ದಿನ ಕಳೆಯುತ್ತಿದ್ದಂತೆ ಮಳೆಯಿಲ್ಲದೆ ಕೆರೆಯಲ್ಲಿ ನೀರಿಲ್ಲದಂತಾಯಿತು. ಇದರಿಂದ ಕಂಗಾಲಾದ ಆಮೆಗಳು ಸಮುದ್ರ ಸೇರಿಕೊಳ್ಳುವುದಕ್ಕೆ ನಿರ್ಧರಿಸಿದವು. ಆದರೆ ಕೆರೆಯಿಂದ ಸಮುದ್ರಕ್ಕೆ ತೆರಳುವಾಗ ಯಾರಾದರೂ ಹಿಡಿದರೆ ಎಂದು ಆತಂಕಪಟ್ಟವು. ಅಂತಹ ಅಪಾಯದ ಸಂದರ್ಭ ಎದುರಾದರೆ ಉಪಾಯದಿಂದ ಪಾರಾಗಲು ನಿರ್ಧರಿಸಿ ಧೈರ್ಯದಿಂದ ಹೊರಟವು. ದಾರಿ ಮಧ್ಯೆ ಆಮೆಗಳಿಗೆ ಮೊದಲು ಬೇಟೆಗಾರ ಎದುರಾದ. ಅವುಗಳನ್ನು ಹಿಡಿದು ಚೀಲದಲ್ಲಿ ಹಾಕಿಕೊಳ್ಳುವುದಕ್ಕೆ ಮುಂದಾದ. ಆಗ ಆಮೆಗಳು ಅವನಲ್ಲಿ ಪರಿಪರಿಯಾಗಿ ಬೇಡಿಕೊಂಡವು. ನಾವು ಇಲ್ಲೇ ಸಮೀಪದ ಕೆರೆಯಲ್ಲಿ ವಾಸವಿದ್ದೆವು. ನಮ್ಮ ಮಕ್ಕಳನ್ನೆಲ್ಲ ಅಲ್ಲೇ ಬಿಟ್ಟು ಸಮುದ್ರದಲ್ಲಿ ಸ್ನಾನ ಮಾಡಿ ಬರಲು ಹೊರಟಿದ್ದೆವು. ನೀವು ಕೆರೆಯ ದಡದಲ್ಲಿ ಕುಳಿತಿರಿ. ನಾವು ಸ್ನಾನ ಮುಗಿಸಿ ಸ್ವಲ್ಪ ಸಮಯದಲ್ಲಿ ಕೆರೆಗೆ ವಾಪಸ್ ಬರುತ್ತೇವೆ. ನಮ್ಮ ಹಾಗೂ ನಮ್ಮ ಮಕ್ಕಳನ್ನು ಹಿಡಿದು ಕೊಂಡೊಯ್ಯಿರಿ ಎಂದು ಆಮೆಗಳು ಮನವಿ ಮಾಡಿದವು. ಇದಕ್ಕೆ ಒಪ್ಪಿದ ಬೇಟೆಗಾರ ಕೆರೆಯ ಬಳಿ ಸಾಗಿದ. ಇತ್ತ ಆಮೆಗಳು ಅಲ್ಲಿಂದ ತೆರಳಿದವು. ಅವು ಸಮುದ್ರದ ದಡ ಸೇರುತ್ತಿರುವಂತೆ ಆಕಾಶದಲ್ಲಿ ಹಾರಾಡುತ್ತಿದ್ದ ಗರುಡವೊಂದು ಆಮೆಗಳನ್ನು ಕಂಡಿತು. ತಕ್ಷಣ ಕೆಳಗಿಳಿದು ಬಂದು ಆಮೆಯೊಂದನ್ನು ಎತ್ತಿಕೊಂಡು ಹೋಯಿತು. ಅಲ್ಲೇ ಸಮೀಪದ ಗಿಡದ ಮೇಲೆ ತಿನ್ನಲು ಕುಳಿತುಕೊಂಡಿತು. ಆಗ ಆಮೆ, ನನ್ನನ್ನು ತಿನ್ನಬೇಡ, ನನ್ನ ಭಕ್ಷಿಸಿದರೂ ನಿನಗೆ ಹೊಟ್ಟೆ ತುಂಬುವುದಿಲ್ಲ. ಅದಕ್ಕಿಂತ ನನ್ನ ಜತೆಗಾರನನ್ನು ಹಿಡಿದುಕೊಂಡು ಬಂದರೆ ಹೊಟ್ಟೆ ತುಂಬ ಆಹಾರ ಸಿಗುತ್ತದೆ. ಆ ಆಮೆ ಎಲ್ಲಿದೆ ಎಂದು ನಾನು ತೋರಿಸುತ್ತೇನೆ ಎಂದು ಗರುಡನನ್ನು ನಂಬಿಸಿತು. ಅದಕ್ಕೆ ಒಪ್ಪಿದ ಗರುಡ ತಾನು ಕಚ್ಚಿಕೊಂಡು ತಂದಿದ್ದ ಆಮೆಯನ್ನು ಹೊತ್ತೊಯ್ದು ಸಮುದ್ರದಂಚಿನಲ್ಲಿ ಬಿಟ್ಟಿತು. ಅಷ್ಟರೊಳಗೆ ಇವೆಲ್ಲವನ್ನೂ ಗಮನಿಸುತ್ತಿದ್ದ ಇನ್ನೊಂದು ಆಮೆ ಸಮುದ್ರ ಸೇರಿಕೊಂಡಿತು. ಆದರೆ ಗರುಡನನ್ನು ನಂಬಿಸಿ ತಂದಿದ್ದ ಆಮೆ, ನನ್ನ ಜತೆಗಾರ ಇಲ್ಲೇ ಮರಳಿನಲ್ಲಿ ಅಡಗಿ ಕುಳಿತಿದ್ದಾನೆ, ಮುಂದೆ ಮುಂದೆ ಬಾ ಎನ್ನುತ್ತಾ ಸಾಗಿತು. ಇದನ್ನು ನಂಬಿದ ಗರುಡ ಹೆಜ್ಜೆ ಹಾಕುತ್ತಾ ಸಮುದ್ರದತ್ತ ಬಂದಿತು. ಅಷ್ಟರಲ್ಲಿ ಸಮುದ್ರದ ರಭಸದ ತೆರೆ ಗರುಡನನ್ನು ಕೊಚ್ಚಿಕೊಂಡು ಹೋಯಿತು. ಸಮುದ್ರದಲ್ಲಿ ಎರಡೂ ಆಮೆಗಳು ಒಟ್ಟುಗೂಡಿದವು. ಉಪಾಯ ಫಲಿಸಿ ಜೀವ ಉಳಿದಿದ್ದಕ್ಕೆ ಸಂತಸಪಟ್ಟವು.
ಇನ್ನೆಂದೂ ಸಮುದ್ರ ಬಿಟ್ಟು ಬೇರೆ ಕಡೆ ಕದಲದಿರಲು ನಿರ್ಧರಿಸಿದವು. ಇತ್ತ ಆಮೆಗಳ ಬರುವಿಕೆಗೆ ಕೆರೆಯ ದಡದಲ್ಲಿ ಕಾಯುತ್ತಾ ಕುಳಿತಿದ್ದ ಬೇಟೆಗಾರ ಬೇಸರಗೊಂಡ. ಆಮೆಗಳು ತನ್ನನ್ನು ಮೋಸಗೊಳಿಸಿದವು, ಕೈಗೆ ಬಂದ ತುತ್ತು ಬಾಯಿಗೆ ಬರದೆ ಹೋಯಿತು ಎಂದು ಶಪಿಸುತ್ತಾ ಮನೆ ಕಡೆ ಹೆಜ್ಜೆ ಹಾಕಿದನು.